ನಮಸ್ತೆ. ವಿಷಯ: ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. 24ನೆಯದು ಚಕ್ಕೋತನೆ ಸೊಪ್ಪು. ಮೊದಲನೆಯದು, ಚಕ್ಕೋತನೆ ಸೊಪ್ಪಿನ ಹುಳಿ ಮಾಡಿಕೊಂಡು ತಿನ್ನುವುದರಿಂದ ಆಹಾರ ಚೆನ್ನಾಗಿ ಜೀರ್ಣವಾಗುವುದು, ದೇಹಕ್ಕೆ ತಂಪು ನೀಡುವುದು. ಎರಡನೆಯದು, ಚಕ್ಕೋತನೆ ಸೊಪ್ಪನ್ನು ಆಗಾಗ ಬಳಸುವುದರಿಂದ ನರಗಳಲ್ಲಿ ಹೊಸ ಚೈತನ್ಯ ತುಂಬಿಕೊಳ್ಳುವುದು. ಮೂರನೆಯದು, ಚಕ್ಕೋತನೆ ಸೊಪ್ಪನ್ನು ಹೆಚ್ಚಾಗಿ ಬಳಸಿದಲ್ಲಿ ಅರಿಶಿನ ಕಾಮಾಲೆ ಮತ್ತು ಮೂಲವ್ಯಾಧಿಯಲ್ಲಿ ಹೆಚ್ಚು ಗುಣ ಕಂಡುಬರುವುದು. ನಾಲ್ಕನೆಯದು, ಚಕ್ಕೋತನೆ ಸೊಪ್ಪನ್ನು ಸೇವಿಸುವುದರಿಂದ ಮಲ ಸಡಿಲಗೊಳ್ಳುವುದು, ಹಸಿವು ಹೆಚ್ಚಾಗಿ ಜೀರ್ಣವಾಗದೆ ಉಳಿದಿರುವ ಆಹಾರ ಸಹ ಜೀರ್ಣವಾಗುವುದು. ನಮಸ್ತೆ, ಧನ್ಯವಾದಗಳು.